ಅಮ್ಮ ನಮಸ್ತೆ.
ನಮಸ್ತೆ.
ಅಮ್ಮ ನಿಮ್ಮ ಹೆಸರು?
ಗೌರಮ್ಮ ಅಂತ.
ಓಕೆ ಅಮ್ಮ, ಏನಕ್ಕೋಸ್ಕರ ಈ ಒಂದು ಬೆಡ್ಡನ್ನ ಪರ್ಚೇಸ್ ಮಾಡಿದೀರಮ್ಮ ನೀವು?
ನನಗೆ ತುಂಬ ಸೊಂಟ ನೋವಿತ್ತು, ಮತ್ತು ಕಾಲು ನೋವಿತ್ತು.
ಹ್ಮ್ ಹ್ಮ್
ಒಂದು ಸ್ವಲ್ಪ ಒಂದೆರಡು ಎಕ್ಸ್ಟ್ರಾ ಕೆಲಸ ಮಾಡಿದ್ರೆ ನನಗೆ ಹೆಜ್ಜೆ ಇಡೋಕ್ಕೆ ಆಗ್ತಾ ಇರಲಿಲ್ಲ, ನನಗೆ ಅಷ್ಟು ನಿಂಗೆ ಬಗ್ಗಕ್ಕೆ ಆಗ್ತಾ ಇರಲಿಲ್ಲ.
ಹ್ಮ್
ಹಾಗಾಗಿ ನಾನು ಸ್ವಲ್ಪ ಅಲ್ಲಿ ಬಂದಮೇಲೆ ಸ್ವಲ್ಪ ಕಡಿಮೆ ಆಯ್ತು ನನಗೆ. ಒಂದು ಒಂದು 15 ದಿವಸಕ್ಕೆಲ್ಲ ಸ್ವಲ್ಪ ಕಡಿಮೆ ಆಯಿತು.
ಹ್ಮ್ ಹ್ಮ್
ಹಾಗೆ ನಾನು ತಗೋಬೇಕು ಅಂತ ಇಷ್ಟ ಆಯಿತು, ತಗೊಂಡೆ.
ಹ್ಮ್
ಇವಾಗೂ ಆರಾಮಾಗಿದ್ದೀನಿ. ಒಟ್ಟು 99% ಕಡಿಮೆ ಆಗಿದೆ.
ಓ, 99%.
ಹಾಂ, ಕಡಿಮೆ ಇದೆ.
ಓಕೆ.
ಇವಾಗೇನಿಲ್ಲ, ಎಲ್ಲ ಕೆಲಸ ಮಾಡ್ತೀನಿ. ಒಂದು 3 ಕಿಲೋಮೀಟ್ರ್ ಬೇಕಾದ್ರೆ ನಡೀತೀನಿ ಸೊಂಟ.
ಹ್ಮ್
ಅವಾಗ ತುಂಬ ಒಂದು ಅಷ್ಟು ದೂರ ನಡೆದ್ರೆ ಸೊಂಟ ನೋವು ಬಂದ್ಬಿಡೋದು, ಕಾಲು ಹೆಜ್ಜೆ ಇಡೋಕ್ಕಾಗ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್
ಈಗೇನಿಲ್ಲ, ನಡ್ಕೊಂಡು ನಡೀತೀನಿ, ಮಾಮೂಲು ಕೆಲಸಗಳು ಮಾಡ್ತೀನಿ, ಆರಾಮಾಗಿದ್ದೀನಿ.
ಆರಾಮಾಗಿದ್ದೀರಾ. ಇಲ್ಲಿ ಬರೋಕ್ಕೂ ಮುಂಚೆ ಯಾರೋ ಟ್ಯಾಬ್ಲೆಟ್ಸ್ ಏನಾದ್ರು ತಗೊಳ್ತಾ ಇದ್ದೀರಾ ಪೇನ್ ಏನಾದ್ರು?
ಅದಕ್ಕೇನಿಲ್ಲ, ಯಾವಾಗಲೋ ಒಂದ್ಸರಿ ಏನೋ ಹಾಸ್ಪಿಟ್ಲ್ ನಮ್ಮ ಅಕ್ಕನ ಕರ್ಕೊಂಡು ಹೋಗಿದ್ವಿ ವಿಕ್ಟೋರಿಯಾದಲ್ಲಿ.
ಹ್ಮ್
ಅಲ್ಲೇನೋ ತೋರ್ಸೆ, ಹೆಂಗೋ ನೋವು ಅಂತೇಳಿ ಹೆಂಗೋ ಬಂದಿದೆಯಲ್ಲ, ಅವಾಗ ಒಂದು 200 ರೂಪಾಯಿ ಮಾತ್ರೆ ತಗೊಂಡಿದ್ದೆ ಅಷ್ಟೇ.
ಹ್ಮ್ ಹ್ಮ್
ಅಲ್ಲಿ ಫ್ರೀನೇ ಒಟ್ಟಿನಲ್ಲಿ. ಮಾತ್ರೆಗಳು ಮಾತ್ರ ಒಂದು 200 ರೂಪಾಯಿ ಕೊಟ್ಟು ಮಾತ್ರೆ ತಗೊಂಡಿದ್ದೆ ಅಷ್ಟು ಬಿಟ್ಟರೆ ಇನ್ನೆಲ್ಲೂ ಮಾತ್ರೆಗಳು ತಗೋತಿರ್ಲಿಲ್ಲ.
ಓಕೆ.
ನೋವಿದ್ದಾಗ ಎಷ್ಟು ತಗೋತಾ ಇದ್ದೆ, ಮಾಮೂಲು ಕೆಲಸ ಮಾಡ್ತಾ ಇದ್ದೆ.
ಹ್ಮ್
ಆಮೇಲೆ ಹಂಗೆ ಮುಂದುವರ್ಸ್ಕೊಂಡು ಬಂದೆ. ಇದು ಗೊತ್ತಾದ್ಮೇಲೆ ನಾನು ಅಲ್ಲಿಗೆ ಬಂದಮೇಲೆ ನಂಗೆ ಹುಷಾರಾಗಿದೆ.
ಇವಾಗ ಚೆನ್ನಾಗಿದೆ.
ಹ್ಞೂ, ಚೆನ್ನಾಗಿದ್ದೀನಿ, ಆರಾಮಾಗಿ ಕೆಲಸ ಮಾಡ್ತೀನಿ.
ಓಕೆ. ಎಷ್ಟು ಟೈಮ್ ಥೆರಪಿ ಮಾಡ್ತಾ ಇದ್ದೀರಾ?
ನಾನು ಬೆಳಗ್ಗೆ ಟೈಮ್ ಒಂದು 5 ಗಂಟೆಯಿಂದ 6, 6:30ವರೆಗೂ ಮಾಡ್ತೀನಿ ಬೆಳಗ್ಗೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಅಲ್ಲಿಗೂ ಬರ್ತೀನಿ, ಅಲ್ಲೂ ಮಾಡ್ತೀನಿ. ಹಂಗಾಗಿ ನಾನು ಆರಾಮಾಗಿದ್ದೀನಿ.
ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ.
ಅಮ್ಮ, ಈ ಒಂದು ಪ್ರಾಡಕ್ಟ್ ಬಂದ್ಮೇಲೆ ಮನೇಲಿ ಎಲ್ಲರೂ ಯೂಸ್ ಮಾಡ್ತಾ ಇದ್ದೀರಾ?
ಹಾಂ, ನಮ್ಮನೆಯವ್ರು ನಾನು ಇಬ್ಬರೇ ಇರೋದು, ನಾವು ಗಂಡ ಹೆಂಡ್ತಿರು.
ಹ್ಮ್
ಅವರು ಮಾಡ್ತಾರೆ. ನಾನು ಎದ್ಮೇಲೆ ಅವ್ರನ್ನ ಎಬ್ಬಿಸಿದ್ರೆ ಅವರು ಒಂದು 7:30, ಅವ್ರ ಮನ್ಸು ಬಂದಂಗೆ 7 ಗಂಟೆ ತನಕ ಮಲಗ್ತಾರೆ.
ಹ್ಮ್
ಇಲ್ಲಿ 7:30, ಒಂದೊಂದು ದಿವಸ 8 ಗಂಟೆ ತನಕನೂ ಮಲಗ್ತಾರೆ.
ಅಪ್ಪ.
ಹಾಂ, ಹಂಗಾಗಿ ಅವರು ಮಲಗ್ತಾರೆ, ನಾನು ಮಲಗ್ತೇನೆ, ತಗೋತೀವಿ.
ಹ್ಮ್ ಅಮ್ಮ, ಆಕ್ಚುಲಿ ನೀವು ಬಂದ್ಬಿಟ್ಟು ಫಸ್ಟ್ ಮ್ಯಾಟ್ ತಗೊಂಡಿದ್ದು, 400 ಮೋಸ್ಟ್ ಮ್ಯಾಟ್ ತಗೊಂಡಿದ್ದು, ಆಮೇಲೆ ಜಂಬೋ ಬೆಡ್ನ ಪರ್ಚೇಸ್ ಮಾಡಿದ್ರಿ.
ಹ್ಞೂ, ಹೌದು.
ಏನಕ್ಕೋಸ್ಕರ, ಏನ್ ನಿರ್ಧಾರ
ನಂಗೆ ಇದು ಅಷ್ಟೇ, ನನಗೆ ಇದು ಇಷ್ಟ ಆಯಿತು, ಜಂಬೋ ಬೆಡ್ ನಂಗೆ ತುಂಬ ಇಷ್ಟ ಆಯಿತು.
ಜಂಬೋ ಬೆಡ್ ತಗೊಳಕ್? ಹಾ ಹಾ
ಮತ್ತು ಅದು ಮಗನ ಸೊಸೆ ಸ್ವಲ್ಪ ದಪ್ಪ ಇದ್ದಾರೆ, ಥೈರಾಯ್ಡ್ ಬೇರೆ ಇದೆ ಅವ್ರಿಗೂ.
ಹ್ಮ್
ಹಂಗ ಅವ್ರಿಗೆ ಅದು ಕೊಟ್ಬಿಟ್ಟು ಇದನ್ನ ತಗೊಳ್ಳೋಣ ಅಂದ್ಬಿಟ್ಟು ನಂಗೆ ಇದು ಇಷ್ಟ ಆಗಿ ತಗೊಂಡೆ ನಾನು.
ಹ್ಮ್ ಇಷ್ಟ ಆಗಿ ತಗೊಂಡ್ರಿ.
ಹಾಂ,
ಓಕೆ, ನಿಮ್ಗೆ ಖುಷಿ ಆಗ್ತಾ ಇದೆ ಇವಾಗ?
ಓ, ತುಂಬ ಖುಷಿ ಆಗ್ತೈತೆ.
ಓಕೆ. ಇವಾಗ ನಮ್ಮಲ್ಲಿ ಬರುವಂತ ತುಂಬಾ ಜನ ಅಪ್ಪ ಬರ್ತಾ ಇದಾರೆ, ನೋವಿಂದ ಬರ್ತಾ ಇದಾರೆ, ಅವರಿಗೆಲ್ಲ ಏನೊಂದು ಮೆಸೇಜ್ ನ ಕೊಡಕ್ಕೆ ಇಷ್ಟಪಡ್ತಾರೆ?
ಅದೇ ಈಗ ಈಗ ಉಪಯೋಗಕ್ಕೆ ಬರ್ತಾ ಇದೆ, ಮತ್ತೆ ಫ್ರೀ ಅದರಲ್ಲೂ ಥೆರಪಿ ಐತೆ, ಅನುಕೂಲ ಇರೋ ತಗೋಬೋದು ಅವರು.
ಹ್ಮ್
ಇದು ಡಿಸೀಸ್ ಅನ್ನೋದು ನಾವು ಅನುಕೂಲ ಇಲ್ಲ ಅಂದ್ರೆ ಅಲ್ಲಿಗೆ ಬಂದು ಮಕ್ಳಿಗಿಂತ ಹೆಚ್ಚ, ತಾಯ್ದಿರ್ಗಿಂತ ಹೆಚ್ಚ ಕೇರ್ ತಗೋತೀರ ನೀವು.
ಹ್ಮ್ ಹ್ಮ್ ಹ್ಮ್
ನಾವು ಮಕ್ಳ ತರ ಇದೀವಿ, ಹಂಗೆ ನಮ್ನೆಲ್ಲ ಇಷ್ಟು ಕೇರ್ ತಗೊಳ್ಳೋ ಯಾಕೆ ಬರ್ಬಾರ್ದು, ಯಾಕೆ ತಗೋಬಾರ್ದು? ಉಪಯೋಗ ಇರುವಾಗ ಈಗ ಒಂದು ಹಾಸ್ಪಿಟ್ಲಿಗೆ ಹೋದ್ರೆ ಒಂದು 500 1000 ಕಡಿಮೆ ಆಗಲ್ಲ, ಕಡಿಮೆನೂ ಒಂದು 1000 ರೂಪಾಯಿ ಬೇಕೇ ಬೇಕು.
ಹ್ಮ್ ಹ್ಮ್
ಇಲ್ಲಿರುವಾಗ ಪ್ರೀತಿನೂ ಸಿಗುತ್ತೆ, ಆರೋಗ್ಯನೂ ಸಿಗುತ್ತೆ, ಒಂಥರ ಎಲ್ಲಾರ ಜೊತೆ ಬೆರಿಬೇಕು ಅನ್ನೋ ಆಸೆನೂ ಆಗುತ್ತೆ.
ಹ್ಮ್
ತಗೋಬೋದು, ಆರಾಮಾಗಿ ಬರ್ಬೋದು, ಆರಾಮಾಗಿ ಆರೋಗ್ಯನೂ ಕಾಪಾಡ್ಕೋಬೋದು, ಮನ್ಸುನು ಆರಾಮಾಗಿ ಅನ್ಸುತ್ತೆ, ಮನ್ಸ್ಥಿತಿನೂ ಚೆನ್ನಾಗಿರುತ್ತೆ. ನೀವು ತರ ತಾಯಿ ತರ ನೋಡ್ಕೋತೀರ ಎಲ್ಲಾರುನು, ಅದು ನಮ್ಗಿಷ್ಟ.
ಹ್ಮ್ ಓಕೆ, thank you. ಇಷ್ಟೊತ್ತು ನಿಮ್ಮ ಒಂದು ಅನುಭವನ ನಮ್ಮ ಹತ್ರ ಶೇರ್ ಮಾಡಿಕೊಟ್ರೆ ಅದಕ್ಕಾಗಿ ತುಂಬಾ ಧನ್ಯವಾದಗಳು.
Thank you. Thank you, thank you.
Okay.